ವಿಷ್ಣುವರ್ಧನ್ ಸರ್ ಅವರ ಸಿಂಹದ ಹಾದಿ. ಈಗ ಪುಷ್ಪಾರ್ಚನೆ.
ಇದೊಂದು ಬಹಳ ವಿಭಿನ್ನವಾದ ಸಮಾರಂಭ. ಹಾಗೆ ಇವತ್ತು ವಿಷ್ಣು ಅಗಲಿದ ದಿನ ಬೇರೆ. ನನ್ನ ವಿಷ್ಣು ಮತ್ತು ಅಂಬರೀಷ್ ನಮ್ಮ ಒಡನಾಟ ಸುಮಾರು ಆಲ್ಮೋಸ್ಟ್ 50 ವರ್ಷ ಜೊತೆನಲ್ಲೇ ಕಳೆದಿದ್ದೀವಿ. ಪಿಕ್ಚರ್ ಮಾಡಿದ್ದೀವಿ, ಜಗಳ ಆಡಿದ್ದೀವಿ, ಸಪ್ರೇಟ್ ಆಗಿದ್ದೀವಿ, ಮತ್ತೆ ಒಂದಾಗಿದ್ದೀವಿ. ಇದೆಲ್ಲ ಪ್ರೀತಿನಲ್ಲಿ ಒಂದು ಜಗಳ ಇರಲೇಬೇಕು. ಬರೀ ಪ್ರೀತಿ ಸುಮ್ಮನೆ ಸೈಲೆಂಟಾಗಿ ಹರ್ಕೊಂಡು ಹೋಗ್ತಿದ್ರೆ ನದಿ ಥರ ಕೆಳಗಡೆ ಹಿಂಗೆ ಹೋಗ್ಬೇಕು, ಧುಮುಕ್ಬೇಕು, ಮತ್ತೆ ಹತ್ತಬೇಕು. ಹೀಗೆ ಲೈಫ್ ಅನ್ನೋ ಜರ್ನಿನಲ್ಲಿ ನಾನು ವಿಷ್ಣು ಇವತ್ತು ಈ ಸ್ಟಿಲ್ ತೆಗೆಯುವಾಗ, ಇದು ನಾಗರಾವಲ್ ತೆಗೆದಾಗ ನಾನು ಪ್ರೊಡಕ್ಷನ್ ಮ್ಯಾನೇಜರ್ ಆಗಿದ್ದೆ ನಾಗರಾವಲ್. ಲೈಫು ರೀಲ್ನಿಂದ ಲೈಫ್ ಆಗಿ ಕೊನೆಗೆ ಸ್ಟಿಲ್ ಆಗೋದು ಇಷ್ಟೇ. ಪ್ರತಿಯೊಬ್ಬರಿಗೂ ಮನುಷ್ಯನಿಗೆ ಕೊನೆಗೆ ಆಗೋದೇ ಸ್ಟಿಲ್ಲು. ಇಲ್ಲ ಮನೇಲಿ ಫೋಟೋ, ಇಲ್ಲ ಫಿಲಮ್ ಇಂಡಸ್ಟ್ರಿನಲ್ಲಿ ಈ ಥರ ಸ್ಟಿಲ್ ಆಗೋದು. ಅದೆಲ್ಲರಿಗೂ ಹಾಗೆ ಆಗುತ್ತೆ. ಯಾರು ಇವತ್ತಿಲ್ಲ ನಾಳೆ ನಾಳಿದ್ರಲ್ಲಿ ಎಲ್ಲರೂ ಹೋಗೋದೇ ಇಲ್ಲಿಂದ. ವಿಷ್ಣು ನಾನು, ಅವ್ರ ತಂದೆಯವರು ನಮ್ಮ ಕಂಪ್ನಿಲಿ ಕೆಲಸ ಮಾಡ್ತಾಯಿದ್ರು, ಎಚ್ ಎನ್ ನಾರಾಯಣರಾವ್ ಅಂತ. ಅವ್ರ ಅಕ್ಕ ನಮ್ಮ ಕಂಪ್ನಿಲಿ ಆ್ಯಕ್ಟ್ ಮಾಡ್ತಾಯಿದ್ರು. ಅವರು ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡೋರು, ರಮಾ ಅಂತ. ಸೊ ಅವಾಗಲಿಂದ ವಿಷ್ಣು ನಾನು ಜೊತೆನೆಲ್ಲ ಆ್ಯಕ್ಟ್ ಮಾಡಿದ್ದೀವಿ ಶಿವಶರಣೆ ನಂಬೇಕಾ ಅಂತ ಫಿಲಮಲ್ಲಿ. ಯಾಕಂದ್ರೆ ಅವ್ರ ಫ್ಯಾಮಿಲಿಗೂ ನಮ್ಮ ಫ್ಯಾಮಿಲಿಗೂ ಅಷ್ಟೊಂದು ಒಂದು ಸಂಬಂಧ ಇತ್ತು. ನಾವು ಮೂರು ಜನ ಒಂದೇ ಮೋಟರ್ ಸೈಕಲಲ್ಲಿ ಹೋಗ್ತಾ ಇದ್ವಿ. ನನ್ನ ಹತ್ರ ಒಂದು ಜಾವಾ ಮೋಟರ್ ಸೈಕಲ್ ಇತ್ತು. ಆ ಮೋಟರ್ ಸೈಕಲಲ್ಲಿ ನಾನು, ಅಂಬರೀಷ, ವಿಷ್ಣುವರ್ಧನ್ ಹೋಗೋದು.
ಮೈಸೂರೆಲ್ಲ ಸುತ್ತೋದು, ಈ ಅಂಬರೀಷನ್ಗೆ ಹನುಮಂತು ಹೋಟ್ಲು ಬಿರಿಯಾನಿ, ರಾಜು ಹೋಟ್ಲು ಸೆಟ್ಸ್ ಆದ ಇನ್ನೆಲ್ಲೋ ಅದು ಸಿಗುತ್ತೆ ಅಂತ ಹೀಗೆ ಹೋಗೋದು ಬರೋದು ಮಾಡ್ತಾ ಇದ್ವಿ. ಒಂದ್ ದಿವಸ ಪುಟ್ಟಣ್ಣ ಕರೆದ್ಬಿಟ್ಟು ಬೈದ್ರು, ಏ ಬಾಬು, ಇವ್ರಿಗೆ ನೀನ್ ಮೋಟರ್ ಸೈಕಲ್ ಕೊಡ್ಬೇಡ, ನೀನು ಹೋಗ್ಬೇಡ, ಅವ್ರೇನು ಬೀದಿನೆಲ್ಲ ಬೀದಿನೆಲ್ಲ ಸುತ್ತಾರೆ, ಹೀರೋ ಅನ್ನೋರು ಹಂಗೆಲ್ಲ ಸುತ್ತಬಾರ್ದು, ಒಳಗಡೆ ಇರಬೇಕು, ಬರೀ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರಬೇಕು ಅಂತ. ಅಂತ ಅವತ್ತಿಂದ ಮೋಟರ್ ಸೈಕಲಲ್ಲಿ ಹೋಗೋದು ನಿಲ್ಸಿದ್ವಿ. ಆಮೇಲೆ ನಾವು ಮೂರು ಜನನೂ ಇದೇ ಇಂಡಸ್ಟ್ರಿನಲ್ಲಿ ನಾನು ಡೈರೆಕ್ಟ್ರು ಪ್ರೊಡ್ಯೂಸರ್ ಆಗಿ ಅಂಬರೀಷು ವಿಷ್ಣುವರ್ಧನ್ ಇಬ್ರು ದೊಡ್ಡ ಸ್ಟಾರ್ ಆಗ್ತಾರೆ ಅಂತ ನಾವು ನೆನೆಸೂ ಇರಲಿಲ್ಲ. ಹೀಗೆ ಜಯನಗರದಲ್ಲಿ ಅವ್ರ ಮನೇಲಿದ್ವಿ. ಅವ್ರ ಮನೇಲೆ ನಾನು ಅಂಬರೀಷ ಮೈಸೂರಿಂದ ಬಂದು ಅವ್ರ ಮನೇಲಿ ಇರ್ತಾ ಇದ್ವಿ. ವಿಷ್ಣು ನಮ್ಮನ್ನು ಬಿಡಕ್ಕೆ ಮೈಸೂರಿಗೆ ಬರೋದು, ಯಾಕಂದ್ರೆ ನಾವಿಬ್ರು ಇಲ್ಲದೆ ಇದ್ರೆ ವಿಷ್ಣು ಎಲ್ಲೂ ಹೋಗ್ತಾನೆ ಇರ್ಲಿಲ್ಲ. ನಮ್ಮನ್ನು ಬಿಟ್ಬಿಟ್ಟು ನಮ್ಮ ಮನೇಲಿ ಊಟ ಮಾಡ್ಕೊಂಡು ನಡೀರಿ ಮತ್ತೆ ವಾಪಸ್ ಬೆಂಗಳೂರು ಹೋಗೋಣ ಅಂತಿದ್ದ. ಆ ಥರ ಒಂದು ಫ್ರೆಂಡ್ಶಿಪ್ಪು. ರೈಲ್ವೆ ಸ್ಟೇಷನ್ನಲ್ಲಿ ಆವಾಗ ಮಡ್ರಾಸ್ಗೆಲ್ಲನೂ ರಾತ್ರಿ ಟ್ರೈನಲ್ಲಿ ಹೋಗೋದು. ಎಷ್ಟೋ ಸರಿ ನಾನು ಅಂಬರೀಷ ವಿಷ್ಣುನ ಬಿಟ್ಬಿಟ್ಟು ಮೈಸೂರು ವಾಪಸ್ ಹೋಗ್ಬೇಕು ಅಂತಿದ್ರೆ ನಮ್ಮನ್ನು ಹಾಗೆ ಕೂರಿಸ್ಕೊಂಡು ಟ್ರೈನಲ್ಲಿ ಬೀಗ ಹಾಕ್ಬಿಡೋದು. ಅಂದ್ರೆ ಈ ಥರದ್ದೆಲ್ಲ ಸ್ಕ್ರೀನ್ ಮೇಲೆ ಮಾಡೋ ಕೆಲವು ಚೇಷ್ಟೆಗಳಿಂದ ಹಿಂದ್ಗಡೆ ಸ್ಕ್ರೀನ್ ಹಿಂದ್ಗಡೆ ಲೈಫಲ್ಲಿ ವಿಷ್ಣು ಬಹಳ ಒಂದು ಎಕ್ಸ್ಟ್ರಾರ್ಡಿನರಿ ಕಾಮಿಡಿಯನ್ ಅವನು. ಆ್ಯಕ್ಚುಲಿ ಪಾಪ ಅವ್ನು ಟ್ರಾಜಿಕ್ ಹೀರೋ ಆಗ್ಬಿಟ್ಟ ಕರ್ಣ ಅಂತ ಹೆಸರಿಟ್ಬಿಟ್ಟು ಬಂಧನದಲ್ಲಿ ಆದ್ಮೇಲಿಂದ. ಆ್ಯಕ್ಚುಲಿ ಕಾಮಿಡಿಗೆ one of the best actor. ನಾನು ತುಂಬ ಅದನ್ನ ಕಿಲಾಡಿ ಜೋಡಿನಲ್ಲಿ, ಬಂಧನದಲ್ಲಿ ಅಲ್ಲಲ್ಲಿ ಆ ಕಾಮಿಡಿನ ಟಚ್ ಮಾಡಿದ್ದೀನಿ. ಆಮೇಲೆ ಒಂದು ಪ್ರೊಡ್ಯೂಸರ್ ಬಗ್ಗೆ, ಒಂದು ಕತೆ ಬಗ್ಗೆ, ಒಂದು ಸಿನಿಮಾ ಬಗ್ಗೆ, ಒಬ್ಬ ನಿರ್ದೇಶಕನ ಬಗ್ಗೆ ಬಹಳನೇ ಒಂದು ತುಂಬ ಮರ್ಯಾದೆ ಮತ್ತು ರೆಸ್ಪೆಕ್ಟು. ಎಷ್ಟೋ ಸರಿ ನಾನು ಪುಟ್ಟಣ್ಣ ಅವರು ನಾವು ಡೈರೆಕ್ಟರ್ ಅಸೋಸಿಯೇಷನ್ ಸ್ಥಾಪನೆ ಮಾಡಿದಾಗ ಪುಟ್ಟಣ್ಣ ಅವರು ಅಧ್ಯಕ್ಷರಾಗಿದ್ದರು, ನಾನು ಸೆಕ್ರೆಟರಿ ಆಗಿದ್ದೆ. ಸರಿ, ಈ ಡೈರೆಕ್ಟರ್ ಅಸೋಸಿಯೇಷನ್ಗೆ ಫಂಡ್ ಇರಲಿಲ್ಲ. ಹೆಂಗೆ ಫಂಡ್ ತರೋದು ಅಂತಿದ್ದಾಗ ನಾನು ವಿಷ್ಣುಗೆ ಬಾಯಿಲಿಗೆ ಅಂತ ಹೇಳಿದೆ ವುಡ್ಲ್ಯಾಂಡ್ಸ್ ಹೋಟ್ಲ್ನಲ್ಲಿ. ನಾನು ಹೇಳಿದೆ, ಅವ್ರು ಕೇಳೋದಕ್ಕಿಂತ ಮೊದಲೇ ನೀನೇ ಒಂದು ಅಮೌಂಟ್ ಅನೌನ್ಸ್ ಮಾಡ್ಬಿಡು ಅಂತ. ಸೊ ಫಸ್ಟು ಡೈರೆಕ್ಟರ್ ಅಸೋಸಿಯೇಷನ್ಗೆ 5,000 ರೂಪಾಯಿ 1080ನೇ ಇಸ್ವಿನಲ್ಲಿ ವಿಷ್ಣುನೇ ಕೊಟ್ಟಿದ್ದು. ಅಂದರೆ ಅವನು ಎಷ್ಟೋ ಕೆಲಸಗಳು ಯಾರಿಗೂ ಹೇಳ್ತಾ ಇರಲಿಲ್ಲ, ಸೈಲೆಂಟಾಗಿ ಅವನು ಮಾಡ್ತಿದ್ದ. ಅದನ್ನ ಯಾವುದೇ ಕಾರಣಕ್ಕೂ ಪಬ್ಲಿಸಿಟಿ ತಗೋತಿರ್ಲಿಲ್ಲ. ಸುಮ್ಮನೆ ಇದೊಂದು ಉದಾಹರಣೆ ಹೇಳಿ, ಈ ಥರ ಬೇಕಾದಷ್ಟು ಮಾಡಿದ್ದಾರೆ.
ಆಮೇಲೆ ಮೋಸ್ಟ್ ಡಿಸಿಪ್ಲಿನ್ಡ್ ಆರ್ಟಿಸ್ಟ್. ನಾನು ಬೇಕಾದಷ್ಟು ಜನ ಹತ್ರ ದಿಲೀಪ್ ಕುಮಾರಿಂದ ಹಿಡಿದು ಹೇಮಮಾಲಿನಿ, ರೇಖಾ, ತಮಿಳಲ್ಲಿ, ತೆಲುಗಿನಲ್ಲಿ ನಾಗಾರ್ಜುನ, ಕೃಷ್ಣ, ಇವರ ಹತ್ರ ಎಲ್ಲ ಕೆಲಸ ಮಾಡಿದ್ದೀನಿ. ಬಟ್ ವಿಷ್ಣು ವೆರಿ ಡಿಸಿಪ್ಲಿನ್. ಒಂದ್ಸರಿ ಕತೆ ಕೇಳ್ಬಿಟ್ರೆ ಅವನ ಪಾಡಿಗೆ ಅವನು ಇನ್ನೂ ಸೀನ್ನ ಹೇಗೆ ಇಂಪ್ರೂವ್ ಮಾಡಬೇಕು, ಏನು ಆ್ಯಕ್ಟಿಂಗಲ್ಲಿ ಇನ್ನೇನು ಕೊಡಬೇಕು ಅಂತ ಕೇಳ್ತಿದ್ದೆ ವಿನ, ಇದು ಚೆನ್ನಾಗಿಲ್ಲ, ನಾನು ಮಾಡೋದಿಲ್ಲ, ಶೂಟಿಂಗ್ ನಿಲ್ಲಿಸ್ಬಿಡೋದು, ಆ ಥರದ್ದೆಲ್ಲ ಯಾವುದೇ ಒಂದು ಕಂಪ್ಲೇಂಟ್ ಎಲ್ಲೂ ಬಂದಿಲ್ಲ. ಆಮೇಲೆ ಒಂದು ಸೀನ್ ಅಂತ ಹೇಳಿದ್ರೆ ರಾತ್ರಿ ಹಗಲು ನಾನು ಮುತ್ತಿನಾರದಲ್ಲಿ ಮೂರು ಮೂರು ಗಂಟೆ, ಎರಡೆರಡು ಗಂಟೆ, ಯಾಕಂದ್ರೆ ನಾವಿಬ್ರು ಎಲ್ಲೋದ್ರೂ ಅಕ್ಕಪಕ್ಕ ರೂಮಲ್ಲೇ ಇರ್ತಿದ್ವಿ. ನಮಗೆ ಒಂದು ರೂಮು ಹಾಕಿದ್ರೆ ಇಲ್ಲಿ ನಂದೇ ಎಲ್ಲ, ನಾನೇ ಪ್ರೊಡ್ಯೂಸರು, ಪಕ್ಕದಲ್ಲೇ ಅವ್ನು ಇರ್ಬೇಕು, ಅವ್ನ ಕಂಡೀಷನ್ ಅನ್ನ ನೀನ್ ಎಲ್ಲಿರ್ತೀಯ ಅಲ್ಲೇ ಪಕ್ಕದಲ್ಲಿ ಇರ್ಬೇಕು ಅಂತ. ಸೊ ಹೀಗೆ ಕೆಲವು ಸೀನ್ಗಳನ್ನ ಆಕ್ಟ್ ಮಾಡಿ ತೋರ್ಸೋನ್ ರೂಮಲ್ಲಿ ನನಗೆ ರಾತ್ರಿ, ಏಯ್ ಸರಿ ಇದೆಯಾ ನೋಡು ಅಂತ. ಕೆಲವು ಸರಿ ಇದ್ದಿದ್ದನ್ನ ತಿದ್ದಿದ್ದನ್ನ ಅದನ್ನ ಅವನ ಮನಸ್ಸಿಗೆ ತಗೋತಾ ಇರ್ಲಿಲ್ಲ. ಈಗೋ ಇರ್ಲಿಲ್ಲ ವಿಷ್ಣು ಹತ್ರ. ನಾನು ಮಾಡಿದ್ರೆ ಇವನ್ ಏನೋ ತಿದ್ದು ಬಿಡ್ತಾನಲ್ಲ ಅನ್ನೋರ್ಗ ಯಾವುದೇ ಡೈರೆಕ್ಟರ್ಗೂ ಆಗ್ತಾ ಇರ್ಲಿಲ್ಲ. ಅಷ್ಟಿಲ್ದೇನೆ ಅವನು ಅಷ್ಟು ಪಿಕ್ಚರ್ಗಳು ಮಾಡಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ವರ್ಷಕ್ಕೆ ನಾಲ್ಕೈದು ಪಿಕ್ಚರ್ ಅಂದ್ರೆ ನಾಲ್ಕು ಥರ ಪ್ರೊಡ್ಯೂಸರ್ಗಳು, ನಾಲ್ಕು ಥರ ಡೈರೆಕ್ಟರ್ಗಳ ಜೊತೆಗೆ ಸಾಗಬೇಕು. ಅದನ್ನ ವಿಷ್ಣು ಯಾವಾಗಲೂ ಕರ್ತವ್ಯಕ್ಕೆ ತುಂಬಾ ರೆಸ್ಪೆಕ್ಟ್ ಕೊಟ್ಟು ಒಂದು ಆ ಡೆಡಿಕೇಶನ್ನು, ಡಿಸಿಪ್ಲಿನು ಇದು ವಿಷ್ಣು ಹತ್ರ ತುಂಬಾ ಇತ್ತು. Okay, all the best.